ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನಗಳಿಗೆ ಪ್ರಾಬ್ಲಮ್ ಬರೋದು ಯಾವ ವಿಷಯದ ಬಗ್ಗೆನಪ್ಪ ಅಂತಂದ್ರೆ, ಇಲ್ಲೇ ಫಸ್ಟ್ ಇವ್ರನ್ನೇ ಕೇಳೋಣ. ಯಾವ ವಿಷಯದ ಬಗ್ಗೆ ನಿಮ್ಗೆ ಪ್ರಾಬ್ಲಮ್ ಬರುತ್ತೆ? ಅಷ್ಟೇನಾ?
ಆಮೇಲೆ side fitting.
Side fitting, shoulder drop ಯಾಕಂತ ಬರುತ್ತೆ?
ನಾವು ಮೆಜರ್ಮೆಂಟ್ ಅವ್ರು ಕೊಟ್ಟಿರೋ ರೀತಿನೇ ನಾವು ಮಾಡ್ತೀವಿ, ಆದ್ರೂ ಪ್ರಾಬ್ಲಮ್.
ಪ್ರಾಬ್ಲಮ್. ಓಕೆ, ಅಂದ್ರೆ ಅಳತೆ ಬ್ಲೌಸ್ ಅಲ್ಲಿ ಕೊಟ್ಟಿರ್ತಾರೆ, ಅದೇ ಅಳತೆ ಮೆಜರ್ಮೆಂಟ್ ಅಲ್ಲಿ ನಾವು ಮಾಡಿರ್ತೀವಿ, ಆ ಬ್ಲೌಸ್ ನಮ್ಗೆ ಪ್ರಾಬ್ಲಮ್ ಬರುತ್ತೆ. ಇದು ಇವ್ರುಗಳು ಕ್ವಶನ್ ಆಗಿದೆ. ನಿಮ್ಗೂ ಕೂಡ ಅದೇ ಕ್ವಶನ್ ಹೋಗ್ತಾ ಇರುತ್ತೆ. ಮ್ಯಾಮ್, ಆ ಬ್ಲೌಸ್ ಹೆಂಗಿರುತ್ತೋ ಹಂಗೆ ಹೊಲ್ದಿರ್ತೀವಿ, ಆದ್ರೂ ಅವ್ರ ಬ್ಲೌಸ್ ಸರಿ ಇಲ್ಲ, ಏನಾದ್ರು ಪ್ರಾಬ್ಲಮ್ಸ್ ಹೇಳ್ತಾನೆ ಇರ್ತಾರೆ ಅಂತ ಬರುತ್ತೆ. ಅವ್ರ ಅಳತೆ ಬ್ಲೌಸು ಸರಿ ಇಲ್ಲ ಅಂತಂದ್ರೆ ನಾವು ಹೊಲ್ದಿರೋ ಬ್ಲೌಸು ಕೂಡ ಸರಿ ಬರಲ್ಲ. ನಾನು ಕೂಡ ಈಗ ನೀವು ಅಳತೆ ಬ್ಲೌಸ್ ಇವ್ರು ತಂದು ಕೊಟ್ಟಿದ್ದಾರೆ, ಇವ್ರ ಬ್ಲೌಸ್ ಸರಿ ಇಲ್ಲ ಅಂದ್ರೆ ನಾನೇ ಹೊಲ್ದ್ರು ಕೂಡ ಸರಿ ಬರಲ್ಲ. ಯಾಕೆ ಹೇಳು? ಕೊಟ್ಟಿರೋ ಬ್ಲೌಸೇ ಸರಿ ಇರಲ್ಲ ಅಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ, ಅವ್ರನ್ನ ಕೇಳ್ಬೇಕು ಅಟ್ಲೀಸ್ಟ್, ಈ ಬ್ಲೌಸ್ ಇವಾಗ ಹಾಕೊಂಡಿದ್ದೀರಾ ರೀಸೆಂಟ್, ಇದ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ. ಅವ್ರು ಹೇಳ್ತಾರೆ, ಇಲ್ಲಪ್ಪ ಹಾಕೊಂಡಿದ್ದೀನಿ ಕರೆಕ್ಟ್ ಆಗಿದೆ ಅಂತಾರೆ. ಯಾವತ್ತೋ ಹಾಕೊಂಡಿರ್ತಾರೆ, ಆದ್ರೆ ಇವಾಗ ಬಂದು ಇಲ್ಲ ಸರಿ ಇದೆ ಅಂತ ಹೇಳಿರ್ತಾರೆ. ಹೊಲ್ದಾದ್ಮೇಲೆ ಅಯ್ಯೋ ಟೈಟ್ ಆಗುತ್ತೆ, ಲೂಸ್ ಆಗುತ್ತೆ, ತುಂಬಾ ಬರ್ತಾ ಇರುತ್ತೆ ಪ್ರಾಬ್ಲಮ್. ನಮಗೂ ಕೂಡ ಬರ್ತಾ ಇರುತ್ತೆ. ಅಳತೆ ಕೊಟ್ಟೋಗ್ಬಿಡ್ತಾರೆ ಬೇಗ, ಅಂದ್ರೆ ಬ್ಲೌಸ್ ಕೊಟ್ಟೋಗಿರ್ತಾರೆ, ಹೊಲ್ದಾದ್ಮೇಲೆ ಮೇಡಮ್ ಬ್ಲೌಸ್ ಪ್ರಾಬ್ಲಮ್ ಆಗಿದೆ, ನಮ್ ಶಾಕ್ ಇದೇನಪ್ಪ ಹಿಂಗಾಗಿದೆ ಅಂತ. ಅವಾಗ ಹಾಕೊಂಡ್ ನೋಡಿದ್ರೆ ಫುಲ್ ಟೈಟ್ ಇರುತ್ತೆ, ಚೆಸ್ಟ್ ಹತ್ರ ಟೈಟ್ ಇರುತ್ತೆ, ಇಲ್ಲಾಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಬ್ಲೌಸ್ಗಳನ್ನ ಕೊಟ್ಟಿರ್ತಾರೆ. ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬಾಡಿ ಮೆಜರ್ಮೆಂಟ್ ತಗೊಂಡು ನಾವು ಅವ್ರಿಗೆ ಬ್ಲೌಸ್ನ ಹೊಲ್ಕೊಡ್ಬೇಕಾಗತ್ತೆ. ಹೆಂಗ್ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಗೊತ್ತಿದ್ಯಾ? ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇವಾಗ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ, ಅದ್ರ ಜೊತೆಗೆ ನೋಟ್ಸ್ ಕೂಡ ಕೊಡ್ತಾ ಬರ್ತೀನಿ ನಿಮ್ಗೆ. ನೀಟಾಗಿ ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ನೀವು ಅಷ್ಟೇ ಕಂಡ್ರು ಆನ್ಲೈನ್ ಕ್ಲಾಸವರು, ನಾನು ಆಮೇಲೆ ತೋರಿಸ್ತೀನಿ ನಿಮ್ಗೆ. ಒಂದ್ಸಲ ತೋರಿಸಕ್ಕಂದ್ರೆ ಇದನ್ನ ಪೂರ್ತಿ ಪ್ರತಿ ಒಂದು ಕನ್ನಡದಲ್ಲೂ ಇರುತ್ತೆ, ಇಂಗ್ಲಿಷಲ್ಲೂ ಇರುತ್ತೆ, ವಿತ್ ಡ್ರಾಯಿಂಗು ಕೂಡ ಇರುತ್ತೆ. One by one one by ಹೇಳ್ತಾ ಬರ್ತೀನಿ, ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು, ಫಸ್ಟ್ ಯಾವ್ದು ತಗೋಬೇಕು, ಸೆಕೆಂಡ್ ಯಾವ್ದು ತಗೋಬೇಕು ಅಂತ ಹೇಳಿ. ಕಾಣಿಸ್ತಾ ಇದೆಯೇನ್ರೋ? ಕಾಣಿಸ್ತಿಲ್ಲ ಅಂದ್ರೆ ಒಂದು ಫೋಟೋ ತಗೊಂಡು ನಾನು ಕಳಿಸ್ತೀನಿ, ಆಮೇಲೆ ನಿಮ್ಗೆ ಹತ್ರದಲ್ಲಿ ಝೂಮ್ ಹಾಕಿ ತೋರಿಸ್ತೀನಿ. ಓಕೆನಾ? ಆನ್ಲೈನ್ ಕ್ಲಾಸ್ ಅವ್ರಿಗೆ. ಓಕೆ, ಈ ರೀತಿ ಮಾಡಿದ್ದೀನಿ. ಓಕೆನಾ? ಪ್ರತಿ ಒಂದು ಒಬ್ರಿಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕಳಿಸ್ಬಿಟ್ಟು ಅವ್ರ ಹತ್ರನೇ ಅಳತೆ ತಗೊಳ್ಳೋದು ಹೇಗೆ ಅನ್ನೋದೆಲ್ಲ ತೋರಿಸ್ತಾ ಬರ್ತೀನಿ. ಓಕೆನಾ? ನೀವಿಬ್ರು ಬನ್ನಿ, ಟೇಪ್ ತಗೊಂಡು ಬನ್ನಿ, ನೀನು ಬರೀ ಬರಪ್ಪ. ಓಕೆ, ಫಸ್ಟ್ ಒಂದು ಯಾವ್ದಪ್ಪ ಮೆಜರ್ಮೆಂಟ್ ತಗೋಬೇಕು ಅಂತಂದ್ರೆ ಚೆಸ್ಟ್ ಮೆಜರ್ಮೆಂಟ್. ಫಸ್ಟ್ ಒಂದು ಚೆಸ್ಟ್ ಮೆಜರ್ಮೆಂಟ್. ನೀವು ನಮಗೆ ನೋಟ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಆಮೇಲೆ ಹೇಳ್ತೀನಿ ಮತ್ತೊಮ್ಮೆ. ಎದೆಯ ಸುತ್ತಳತೆ. ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ತಗೊಂಡಾಗ ನೀಟಾಗಿ ಕೂರಿಸ್ಕೋಬೇಕು. ಕ್ಲೀನಾಗಿ ಕೂರಿಸಿಲ್ಲ ನೋಡು, ಹಿಂದೆ ಜಡೆ ತಗ್ಲಾಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಏನೂ ಇರಬಾರ್ದು, ಕರೆಕ್ಟಾಗಿ ಕೂರಿಸ್ಕೋಬೇಕು. ಕ್ಲೀನಾಗಿ ಕೂರಿಸ್ಕೊ, ಈ ರೀತಿನೇ ಇರಬೇಕು. ಸೆಂಟ್ರಲ್ಲೇ ಅಳತೆ ತಗೋಬೇಕು ನೀವು. ಕಾಣಿಸ್ತಾ ಇದೆಯಲ್ಲ, ಈ ರೀತಿನೇ ಅಳತೆ ತಗೋಬೇಕು. 37 ಇಂಚು. ತುಂಬಾ ಟೈಟು ತಗೋಬಾರ್ದು, ಹಾಗೇನೆ ತುಂಬಾ ಲೂಸು ತಗೋಬಾರ್ದು. ಹಿಂಗೆ ತಗೊಂಡಾಗ ಇಷ್ಟು ಬಂದಿರ್ಬೇಕು ನೋಡಿ, ಇಷ್ಟಿದ್ರೆ ಸಾಕು. ಸೊಂಟದ ಸುತ್ತಳತೆ ಬಾಡಿ ಒಂದ್ಕಂಡ 7 ಸರಿ ಬರೀಪ.
ಸೊಂಟದ ಸುತ್ತಳತೆನೂ ಅಷ್ಟೇ, ತುಂಬಾ ಲೂಸು ತಗೋಬಾರ್ದು, ತುಂಬಾ ಟೈಟು ತಗೋಬಾರ್ದು. ಇಲ್ಲಿ ತಗೋಬೇಕಾದ್ರೆ ಅವ್ರನ್ನ ಕೇಳಬೇಕು ಕಸ್ಟಮರ್ನ. ಈ ರೀತಿ ತಗೋಬೇಕಾದ್ರೆ ಈ ಎಷ್ಟು ಟೈಟಾಗಿ ಹಾಕೊಂತಾರ, ಲೂಸ್ ತುಂಬಾ ಲೂಸ್ ಯಾರು ಹಾಕೊಳಲ್ಲ. ಲೂಸ್ ಹೊಲಿಬೇಡಿ, ಏನಕ್ಕೆ ಅಂದ್ರೆ ಬೆನ್ನು ಎದ್ದಂಗಿರುತ್ತೆ. ಓಕೆನಾ? ನೋಡಿ, ಇದು 15 ವರ್ಷದ್ದು ಬ್ಲೌಸು, ಅವಾಗ ಹೊಲ್ಸಿದ್ದು. ಅವಾಗೆಲ್ಲ ಮೋಟ ಇತ್ತು ಬೆನ್ನು. ನೋಡಿ ಇದು ಎಷ್ಟಿದೆ ಗೊತ್ತಾ? 13 ಇಲ್ಲ ಈ ಬ್ಲೌಸ್. ಅದಕ್ಕೆ ಇವತ್ತು ಹಾಕೊಂಡು ನಿಮ್ಗೆ ತೋರ್ಸೋಣ ಅಂತ. ಈ ರೀತಿ ಮಾಡಿದಾಗ, ಈ ರೀತಿ ಬ್ಲೌಸ್ ಹಾಕೊಂಡಾಗ ನೋಡಿ, 15 ವರ್ಷ ಹಳೆ ಬ್ಲೌಸು, ಹಳೆ ಸ್ಯಾರಿ, ಬೆನ್ನಿನ ಉದ್ದ ಎಷ್ಟಿದೆ? ಕಮ್ಮಿ ಇದೆ, 13 ಇಲ್ಲ. ತಗೊಳ್ಕಂದ ಇದು.
ಬೆನ್ನಿನ ಉದ್ದ
ಹಾ,
12.5, 12.5.
12.5 13 ಇದೆ. ಅವಾಗ ನನ್ಗೆ ಗೊತ್ತಿರ್ಲಿಲ್ಲ, ಬೇರೆ ಕಡೆ ಹೊಲ್ಸಿರೋದಿದ್ದು. ಅವಾಗ 13 ವರ್ಷ 15 ವರ್ಷದ ಹಿಂದೆ ಹೊಲ್ದಿರ್ಲಿಲ್ಲ, ನಾನು ಕಲ್ತಿರ್ಲಿಲ್ಲಲ್ಲ, ಆಗ ಹೊಲ್ಸಿದ್ದು. ಎಷ್ಟು ಇನ್ನು ಹಳೇದಾಗ್ತಾ ಆಗ್ತಾ ಅದು ಇಷ್ಟು ಏನು ಸುಕ್ಕು ಆ ಥರದ್ದೇನಿಲ್ಲ, ಕರೆಕ್ಟಾಗಿದೆ. ಬೆನ್ನಿನ ಉದ್ದ ಏನಾದ್ರೆ ಮೇಲಕ್ಕೆ ಹೋಗ್ತಾ ಹೋಗುತ್ತೆ. ಅದಕ್ಕೆ ಹೇಳೋದು, ಆದಷ್ಟು ಬೆನ್ನಿನ ಉದ್ದನ ಕೊಟ್ಟಷ್ಟು ನಮ್ಮ ಬ್ಲೌಸ್ ಇಲ್ಲಿ ಕರೆಕ್ಟಾಗಿ ಕುತ್ಕೋಬೇಕು. ಬ್ಲೌಸ್ ಕರೆಕ್ಟಾಗಿ ಕುತ್ಕೊಂಡಾಗ ನಾವು ಡೀಪ್ ಇಳಿಸ್ಕೋಬೋದು. ಇದು ಡೀಪು ಕಮ್ಮಿ ಇದೆ, ಡೀಪು ಕಮ್ಮಿ ಇದೆ, ಡೀಪ್ ಲೆಂತು ಕಮ್ಮಿ ಇರೋದ್ರಿಂದ ನಾವು ಪ್ರತಿಯೊಬ್ಬರಿಗೂ ಲೆಂತು ಮತ್ತೆ ಡೀಪ್ ಅವ್ರವ್ರ ಆಪ್ಷನ್, ಹಾಕೊಳ್ಳೋರು ಹಾಕೋಬೋದು, ಬಿಟ್ರೆ ಬಿಡ್ಬೋದು. ಲೆಂತ್ ಆದಷ್ಟು ಜಾಸ್ತಿ ಕೊಡಿ. ಅದನ್ನ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಈಗ ಸುತ್ತಳತೆ ಇದು ತಗೊಂಡ್ರಲ್ವ, ಸುತ್ತಳತೆ ತುಂಬಾ ಟೈಟು ತಗೋಬೇಡಿ, ತುಂಬಾ ಲೂಸು ತಗೋಬೇಡಿ. ಎಷ್ಟಿದೆ ಸುತ್ತಳತೆ? ಇನ್ನೊಂದ್ಸಲ ತಗೋ. ಈ ರೀತಿನೇ ತಗೋಬೇಕು ಸುತ್ತಳತೆ ತಗೊಳ್ಳೋದು. ನೋಡಿ, 33, 33 ಲೂಸ್ ಆಗತ್ತೆ ಅದು. ಲೂಸ್ ಇಲ್ಲಿ ಲೂಸ್ ಆಗಿ ತಗೊಂಡ್ರೆ ಏನಾಗತ್ತೆ, ಹಿಂದಗಡೆ ಬೆನ್ನು ಎದ್ದಾಳತ್ತೆ. ಇದೇನಾಗುತ್ತೆ, ಬೆನ್ನು ಎದ್ದಂಗಾಗತ್ತೆ. ಹಿಂದಗಡೆ ಎಷ್ಟೋ ಬ್ಲೌಸ್ ನಾವು ಹೊಲ್ದಿರೋ ಬ್ಲೌಸ್ ಎಷ್ಟೋ ಜನ ಕೇಳಿಬೋದು, ಬೆನ್ನೆಲ್ಲ ಎದ್ದಿರುತ್ತೆ ಅಂತ, ಅದು ಪ್ರಾಬ್ಲಮ್ ಆಗುತ್ತೆ. 33. ಓಕೆನಾ? ಸೆಕೆಂಡ್ ಒನ್ ಕಂಪ್ಲೀಟ್ ಆಯ್ತು. ಮೂರನೇದು ಯಾವುದು? ಬೆನ್ನಿನ ಉದ್ದ. ಇದೇ ಮೇನ್ ಬೇಕಾಗಿರೋದು. ತಗೊಳ್ಳಿ, ಇವರು ಡ್ರೆಸ್ ಹಾಕೊಂಡಿರ್ತಾರೆ. ನಿಮ್ಮ ಕಸ್ಟಮರ್ ಯಾರಾದ್ರೂ ಡ್ರೆಸ್ ಹಾಕೊಂಡಿರೋರು ಬಂದ್ರೆ, ನಿಮ್ಗಳಿಗೂ ಅಷ್ಟೇ ಕಣ್ರೋ, ಡ್ರೆಸ್ ಹಾಕೊಂಡಿರೋರು ಏನಾದ್ರು ಬಂದಾಗ ಅವ್ರ ಡ್ರೆಸ್ಸು ರೆಡಿ ಡ್ರೆಸ್ ಆಗಿದೆ ನೋಡಿ, ಇದು ಶೋಲ್ಡರ್ ಜಾಸ್ತಿ ಇರುತ್ತೆ, ಶೋಲ್ಡರ್ ಕ್ಲೀನ್ ಹಿಂದಗಡೆ ಕುತ್ಕೊಳ್ಳೋದು ಮುಂದೆಗಡೆ ಕುತ್ಕೊಳ್ಳೋದು ಆಗಿರುತ್ತೆ. ಆ ರೀತಿ ಇದ್ದಾಗ ಅದನ್ನ ಯಾವುದು ನೀವು ಇದನ್ನ ಮಾಡಕ್ ಹೋಗ್ಬೇಡಿ. ಸ್ಟ್ರೈಟ್ ಅವ್ರ ಭುಜ ಇರುತ್ತಲ್ವಾ, ಇಲ್ಲಿಂದ ಅಳತೆ ತಗೊಳ್ಳಿ. ಬೆನ್ನಿನ ಉದ್ದ ಇಷ್ಟು ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು. ಆದಷ್ಟು ಬೆನ್ನಿನ ಉದ್ದನ ಕೊಡಿ, ಯಾಕಂದ್ರೆ ಬೆನ್ನಿನ ಉದ್ದ ಕೊಟ್ಟಾಗ ನೀಟಾಗಿ ಕವರ್ ಆಗುತ್ತೆ. ದಪ್ಪ ಇರ್ಲಿ ಸಣ್ಣ ಇರ್ಲಿ ಎಲ್ಲ, ಕೆಲವೊಬ್ರು ದಪ್ಪ ಇದ್ದಾಗೆಲ್ಲ ಎಲ್ಲ ಸೈಡಲ್ಲಿ ಬಂದಿರುತ್ತೆ ಅಲ್ವೇನ್ರಪ್ಪ, ಆವಾಗೆಲ್ಲ ಇವು ಕವರ್ ಆಗಿ ಒಳಗಡೆ ಕುತ್ಕೊಂಡಾಗ ಬ್ಲೌಸು ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಹಿಂಗ 14 ತಗೊಂಡಾಗ 1 ಇಂಚ್ ಎಕ್ಸ್ಟ್ರಾ, ಇದು ಆಮೇಲೆ ಬರೆಸ್ತೀನಿ ಇದನ್ನ. ರೆಡಿ 14. ರೆಡಿ ನಮ್ಗೆ ಎಷ್ಟು ಬೇಕು? ಇವರಿಗೆ 14 ಇಂಚ್ ಬೇಕು. ಬೆನ್ನಿನ ಉದ್ದ 14. ಓಕೆ, ಆಮೇಲೆ ಫೋರ್ತ್ ಒನ್ ಯಾವುದು? Back deep. ನಮ್ಗೆ ಅವ್ರಿಗೆ ಡೀಪ್ ಎಷ್ಟು ಬೇಕು, ಇದು ಅಷ್ಟೇ ತುಂಬಾ ಇಂಪಾರ್ಟೆಂಟು. ಡೀಪ್ ಎಷ್ಟು ಬೇಕು ಅಂತೇಳಿ ನಾವು ಅದನ್ನ ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು. ಕೆಲವರು 7 ತಗೊಂತಾರೆ, 8, ತುಂಬಾ ಬೇಡ ನಮ್ಗೆ ಡೀಪ್ ಬೇಡ ಅಂತಂದ್ರೆ ಇದು ಮಾಮೂಲಿ ಬ್ಲೌಸಿನ ಅಳತೆ, ಬೋಟ್ ನೆಕ್ ಅಲ್ಲ, ಪ್ರಿನ್ಸ್ ಕಟ್ ಅಲ್ಲ. ಯಾಕಂದ್ರೆ ಮಾಮೂಲಿ ಬೋಟ್ ನೆಕ್ ಮೆಜರ್ಮೆಂಟ್ ಚೇಂಜ್ ಆಗತ್ತೆ. ಇದು ಬಂದು ಮಾಮೂಲಿ ಬ್ಲೌಸ್ ನಾವೆಲ್ಲ ಹಾಕೊಂತಿದೀವಲ್ಲ, ಆ ಬ್ಲೌಸ್ ಮೆಜರ್ಮೆಂಟ್ ಇದು.
ಶಕ್ತಿ ಇಲ್ಲ. ಓಕೆ, ಡೀಪು. ಓಕೆ, ಇಷ್ಟು 10 ಇಂಚು ಬರುತ್ತೆ. ಇವ್ರಿಗೆ ಎಷ್ಟು ಬೇಕು ಅಂತ ನಿಮ್ಮ ನಿಮ್ಮ ಕಸ್ಟಮರ್ಗೆ ಹೀಗೆ ಟಚ್ ಮಾಡಿ ತೋರಿಸ್ಬೇಕು. ಅವ್ರಿಗೆ ಗೊತ್ತಿರಲ್ಲ ಮೆಜರ್ಮೆಂಟ್ ಎಷ್ಟು ಅಂತ ಕೊಡೋರ್ಗೆ. ಪರವಾಗಿಲ್ಲ, ನಾವು ಡೀಪ್ ಹಾಕಿ ನಮಗೆ ಜಾಸ್ತಿ ಬರಲಿ, 11 ಇರಲಿ ಅಂತಾರೆ. 11 ಈ ಸೈಜ್ ಅವ್ರಿಗೆ 11 ಇಟ್ಕೊಂಡ್ರೆ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಾಗ ಒಳಗಡೆ ಇದೆಲ್ಲ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೀವು ಅವ್ರಿಗೆ ಅಡ್ವೈಸ್ ಮಾಡಬೇಕು, ಈ ತರ ಬರುತ್ತೆ ಬೇಡ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಪರವಾಗಿಲ್ಲ ಕೊಡಿ ಅಂತ ಅಂದಾಗ ಕಪ್ಸ್ ಹಾಕಿ ನೀವು ಹೊಲ್ಕೊಡ್ಬೋದು. ಬೆನ್ನಿನ ಉದ್ದ ತಗೊಂಡಾಗ, ಕಮ್ಮಿ ಡೀಪ್ ಜಾಸ್ತಿ ತಗೊಂಡಾಗ ನೀವು ಕಪ್ಸ್ ಹಾಕಿ ಬ್ಲೌಸ್ನ ಹೊಲ್ಕೊಡ್ಬೋದು. ಬೇಡ ಅವಾಗ ಹೇಳ್ಬೇಕಿಲ್ಲ ಅಂತಂದ್ರೆ ನಾವು ಡೀಪ್ ಹಾಕ್ತೀವಿ ಅಂತ ಫಸ್ಟ್ ಹಾಕ್ಸ್ಕೊಂಡ್ಬಿಡ್ತಾರೆ. ಹೊಲ್ದ್ ಆದ್ಮೇಲೆ ಅಯ್ಯೋ ಇದು ಡೀಪ್ ಜಾಸ್ತಿ ಆಯ್ತು ಕವರ್ ಮಾಡಿ ಅಂತ ಎಷ್ಟೋ ಜನ ನನ್ನ ಹತ್ರ ಬಂದಿದ್ದಾರೆ. ಫಸ್ಟ್ ಹೇಳಿದ್ರೆ ನಮ್ಗೇನ್ ಗೊತ್ತಾಗುತ್ತೆ, ಕಸ್ಟಮರ್ ಕೇಳ್ತಾರೆ ನಮ್ಗೇನ್ ಗೊತ್ತಾಗುತ್ತೆ, ನೀವು ಅವಾಗ ಹೇಳ್ಬೋದಿತ್ತಲ್ವಾ ಅಂತ ಮತ್ತೆ ಅದೇ ಇದನ್ನ ನಿಮ್ಗೆ ಮೇಲೆ ಹಾಕ್ತಾರೆ. ಓಕೆನಾ? ಇವಾಗ ಇದು ಕ್ಲಿಯರ್ ಆಯ್ತಾ? ಈಗ ಮುಂದಗಡೆ front deep, back deep 10. ಇದು ಅಷ್ಟೇನೆ. ಫ್ರಂಟ್ ಡೀಪ್ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ಬರುತ್ತೆ 6, ಇಲ್ಲಿ 6.5, 7 ಈ ರೀತಿ ಬರುತ್ತೆ. ಕೆಲವ್ರು ಅನ್ಸುತ್ತೆ ಹಿಂಗೆ ಹಾಕೊಂಡು ಹೋಗ್ಬಿಟ್ಟು ಇಲ್ಲಿ ಬರ್ಲಿ ಸಾಕು ಅಂತಾರೆ. ಅಲ್ಲಿ ನಾನು ಅಳತೆ ತಗೋಬೇಕಾದ್ರೆ ಇದು ಅನುಭವ ಆಗಿರೋದನ್ನ ನಿಮ್ಮ ಹತ್ರ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು ಮತ್ತೆ ಹೇಳ್ಕೊಂತ ಇರೋದು. ನಮ್ಮ ಹತ್ರ ಬಂದಿರ್ತಾರೆ, ಇದನ್ನ ಪರವಾಗಿಲ್ಲ ನಮ್ಗೆ ಇಷ್ಟು ಇಲ್ಲಿ ಬರ್ಲಿ ಪರವಾಗಿಲ್ಲ ಅಂತಾರೆ. ಇಲ್ಲಿ ಬರ್ಲಿ ಅಂತ ನಾವ್ ಎಂಟಿಟ್ರೆ ಅದೆಲ್ಲ ನಾವು ಕವರ್ ಆಗಿ ಇಲ್ಲಿ ಬಂದಾಗ ಅಯ್ಯೋ ಇಷ್ಟೊಂದು ಡೀಪ್ ಇಟ್ರಾ, ಇದು ಕೂಡ ನನಗೆ ವಾಪಸ್ ಬಂದಿದೆ, ನಾವು ಹೊಲ್ದಿರೋ ಅವ್ರು ಹೇಳ್ದಂಗೆ ನಾವು ಹೊಲ್ದಿರ್ತೀವಿ, ಇದು ಕೂಡ ವಾಪಸ್ ಬರುತ್ತೆ. ಸಣ್ಣಕ್ಕೆ ಕುಳ್ಳುಕ್ಕಿದ್ದವ್ರಿಗೆ 8 ಜಾಸ್ತಿ ಆಗತ್ತೆ, 6.5 7 ಇಟ್ಕೊಂಡು ಇವ್ರಿಗೆ ಚೂರು ಪರವಾಗಿಲ್ಲ ಅಂದ್ರೆ 7.5 ಇಡ್ಬೋದು. ಇಲ್ಲಿರೋರ್ಗೆ 8 ಇಟ್ರೆ ಜಾಸ್ತಿ ಆಗತ್ತೆ. ಆ ಕಾರಣಕ್ಕೆ ನಿಮ್ಗೆ ಜಾಸ್ತಿ ಯಾವಾಗಲೂ ಎಷ್ಟು ಇಟ್ಕೊಳ್ಳೋದು ಇಲ್ಲಿರುತ್ತೆ, ಕರೆಕ್ಟಾಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಈ ರೀತಿ ಬಂದಾಗ 6.5 ಬರುತ್ತೆ, ಇಲ್ಲಿಗೆ 6.5 ಬರುತ್ತೆ. ಫ್ರಂಟ್ ಡೀಪ್ ನಿಮ್ಗೆಲ್ಲ ಕ್ಲಿಯರ್ ಆಯ್ತಲ್ವಾ? ಎಲ್ಲರಿಗೂ ಅರ್ಥ ಆಯ್ತಲ್ಲ? ನಿಮ್ಗೂ ಅರ್ಥ ಆಯ್ತಲ್ವೇನ್ರಪ್ಪ? ಆನ್ಲೈನ್ ಕ್ಲಾಸ್ ಅವ್ರಿಗೆ ಎಲ್ಲ ಕಾಣಿಸ್ತಿದೆ ಅಲ್ಲ ಸುನೀತಾ? ಹಾ, okay, good. Next front length. ಆಮೇಲೆ ಫ್ರಂಟ್ ಲೆಂತ್ ಇಂಪಾರ್ಟೆಂಟೇ ಆಗುತ್ತೆ. ಈ ಭಾಗ ಮೀಡಿಯಂ ನಾ ಫಸ್ಟೇ ವಿಡಿಯೋದಲ್ಲಿ ಇದನ್ನ ಮಾಡಿದ್ದೀನಿ ಕೂಡ ನಾನು ಈ ವಿಡಿಯೋನ. ಮತ್ತೊಮ್ಮೆ ನಾನು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ, ತುಂಬಾ ರಿಕ್ವೆಸ್ಟ್ ಬರ್ತಾರೆ, ಮೇಡಮ್ ಬಾಡಿ ಮೆಜರ್ಮೆಂಟು ಯಾವ ಎಷ್ಟೇ ಬ್ಲೌಸ್ ಹೊಲ್ದ್ರೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಮತ್ತೆ ಮಾಡ್ತಾ ಇರೋದು. ಮಾಮೂಲಿ ಬೆನ್ನಿನ ಉದ್ದ ತಗೊಂಡ್ರೆ ಫ್ರಂಟ್ ಲೆಂತ್ ನಾನು ಜಾಸ್ತಿ ತಗೊಂತಾ ಇರಲಿಲ್ಲ. ಈ ಮೀಡಿಯಂ ಸೈಜ್ ಇರೋರಿಗೆ ಅಂದ್ರೆ ಇವ್ರು ಮೀಡಿಯಂ ಸೈಜ್ ಇದ್ದಾರೆ, ಬೆನ್ನಿನ ಉದ್ದ 14, 1 ಇಂಚ್ ಎಕ್ಸ್ಟ್ರಾ 15 ಇಟ್ಕೊಂಡು ಫ್ರಂಟ್ ಲೆಂತ್ ಅಲ್ಲಿ 2 ಮೈನಸ್ ಆದ್ರೆ ಎಷ್ಟಾಗುತ್ತೆ? 13. 15ರಲ್ಲಿ 2 ಮೈನಸ್ ಆದ್ರೆ 13, ಅರ್ಧ ಇಂಚ್ ಎಕ್ಸ್ಟ್ರಾ ಅಟ್ಯಾಚಿಂಗ್ ಹೋಗುತ್ತೆ, 13.5 ಇಟ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಈ ಸೈಜ್ ಅವ್ರಿಗೆ. ಚೆಸ್ಟ್ ದಪ್ಪ ಇರೋರ್ಗೆ ನಾವು ಫ್ರಂಟ್ ಲೆಂತ್ ನ ಕಂಪಲ್ಸರಿ ತಗೋಬೇಕಾಗತ್ತೆ. ಬೆನ್ನಿನ ಉದ್ದ 14 ಇಟ್ಕೊಂಡ್ರು ಕೂಡ 1 ಇಂಚ್ ಎಕ್ಸ್ಟ್ರಾ ನಾವು ಅಟ್ಯಾಚಿಂಗ್ ಎಲ್ಲ ಹೋಗಿ 15 ತಗೊಂಡ್ರು ಕೂಡ ಫ್ರಂಟ್ ಲೆಂತ್ ಚೆಸ್ಟ್ ದಪ್ಪ ಇರೋರ್ಗೆ 13.5 14 ಕೂಡ ಬರುತ್ತೆ.
ಅವಾಗ ನೀವು ಅನ್ಬೋದು, ಮತ್ತೊಮ್ಮೆ ಮೆನ್ಷನ್ ಮಾಡಿ ಹೇಳ್ತೀನಿ, ಚೆಸ್ಟ್ ದಪ್ಪ ಇರೋರ್ಗೆ ನಾವು ಫ್ರಂಟ್ ಲೆಂತ್ನ ಕಂಪಲ್ಸರಿ ತಗೋಬೇಕಾಗತ್ತೆ. ಓಕೆ, ಇವರಿಗೆ ನಾವು ಫ್ರಂಟ್ ಲೆಂತ್ ತಗೊಂಡಾಗ 13 13 ಬರುತ್ತೆ, ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿ 13.5ನ ತಗೊಂತೀವಿ. ಆದ್ರೆ ದಪ್ಪ ಇರೋರ್ಗೆ ಬೆನ್ನಿನ ಉದ್ದ 14 15 ಇಂಚ್ ಇಟ್ಕೊಂಡವ್ರಿಗೆನೆ ಫ್ರಂಟ್ ಲೆಂತ್ ಬಂದು ಜಾಸ್ತಿನೇ ಬರುತ್ತೆ. ಒಂದ್ ನಿಮಿಷ ತೋರಿಸ್ತೀನಿ, ಬರಪ್ಪ ಇಲ್ಲಿ. ನಾನೇ ತಗೋತೀನಿ. ಇವಾಗ ನೋಡಿ, ಇವ್ರಿಗೂ ಕೂಡ ಬೆನ್ನಿನ ಉದ್ದ ಇಲ್ಲಿ ಹಿಂದೆ ತಿರುಗುತ್ತಾ, ಬೆನ್ನಿನ ಉದ್ದ ಇವ್ರಿಗೆ ರೆಡಿ ಬಂದು 14, 1 ಇಂಚ್ ಎಕ್ಸ್ಟ್ರಾ 15. ಬೆನ್ನಿನ ಉದ್ದ ಇವ್ರಿಗೂ ಕೂಡ 15 ಇಟ್ಕೊಂತೀವಿ ಫ್ರಂಟ್. ಓಕೆ, ಇವಾಗ ನಾವು ಫ್ರಂಟ್ ಲೆಂತ್ ಇವ್ರಿಗೆ ನಾವು ಎಷ್ಟು ತಗೋಬೇಕಾಗತ್ತೆ? 14, ಅರ್ಧ ಇಂಚ್ ಎಕ್ಸ್ಟ್ರಾ 14.5 ತಗೋಬೇಕಾಗತ್ತೆ. ಈಗ ನಿಮ್ ತಲೆ ಒಳಗೆ ಹುಳ ಹೋಗಿರ್ಬೇಕಲ್ಲ,
ಬ್ಯಾಕ್ ಬಂದಿದ್ದಲ್ಲ.
ನೋಡಿ ಇನ್ನೊಂದ್ಸಲ ತೋರಿಸ್ತೀನಿ. ಭುಜದಿಂದ ಫ್ರಂಟ್ ಲೆಂತ್ ಬಂದು 14.5, 14.5 ತಗೊಂಡ್ವಿ. Front length back length half half inch ಅಷ್ಟೇ ಡಿಫ್ರೆನ್ಸು, ಅಪ್ ಅಂಡ್ ಡೌನ್ ಬರಲ್ವಾ? ಯಾಕೆ ಬರುತ್ತೆ?
ಫ್ರಂಟಲ್ಲಿ ಜಾಸ್ತಿ ಪಟ್ಟಿ ಪೀಸ್ ಬೇರೆ.
ಪಟ್ಟಿ ಪೀಸು ಕಡಿಮೆ ಬೇರೆ 3.5 ಇಂಚು
ಪಟ್ಟಿ ಪೀಸ್ ಸೇರಿಸ್ತೀವಿ, ಅವಾಗ ಜಾಸ್ತಿ ಬಂದ್ಬಿಡುತ್ತಲ್ಲ. ಏನ್ ಮಾಡೋದು, ಮುಂದಗಡೆ ಜಾಸ್ತಿ ಹಿಂದಗಡೆ ಕಮ್ಮಿ ಅಂತಲ್ಲ. ಹೇಳ್ತೀನಿ ಕೇಳಿಸ್ಕೊಳ್ಳಿ ಆಯ್ತಾ. ಆ ರೀತಿ ಬಂದಾಗ ಅಪ್ ಅಂಡ್ ಡೌನ್ ಬರಲ್ಲ. ಫ್ರಂಟ್ ಲೆಂತ್ ನಾವು ಕಂಪಲ್ಸರಿ 14 14 ಇರುತ್ತಲ್ಲ, ಅರ್ಧ ಇಂಚ್ ಎಕ್ಸ್ಟ್ರಾ 14.5 ಅವ್ರಿಗೆ ತಗೊಂಡಾಗ ವೆರಿ ಗುಡ್.
ಡಾಟ್ಸ್ ಹಿಡ್ದಂಗೇನು?
ಡಾಟ್ಸ್ ಹಿಡಿತೀವಿ. ಡಾಟ್ಸ್ ಎಷ್ಟು ಹಿಡಿತೀವಿ ಅಂದ್ರೆ 3 ಇಂಚು ಡಾಟ್ ಹಿಡಿತೀವಿ. ಡಾಟ್ 3 ಇಂಚು ಮೇಲ್ಗಡೆ ಡಾಟ್ ಹಾಕ್ಬೇಕಾದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮೇಲಕ್ಕೆ ಹೋಗುತ್ತೆ, ಈ ಭಾಗ ಮೇಲಕ್ಕೆ ಹೋಗುತ್ತೆ. ನಾವಿಲ್ಲಿ ಜಾಸ್ತಿ ತಗೊಂತಾ ಇಲ್ಲ, ಅಟ್ಯಾಚಿಂಗ್ ಹತ್ರ ನಾವು ಜಾಸ್ತಿ ತಗೊಂಡಾಗ ಮಾತ್ರ ಅಪ್ ಅಂಡ್ ಡೌನ್ ಬರುತ್ತೆ ಹೊರತು ಈ ಲೆಂತ್ ಅಲ್ಲಿ ಜಾಸ್ತಿ ತಗೊಂಡಾಗ ಅಪ್ ಅಂಡ್ ಡೌನ್ ಬರಲ್ಲ. ಕ್ಲಿಯರ್ ಆಯ್ತಾ ನಿಮ್ಗಳಿಗೂ ಕೂಡ? ಕ್ಲಿಯರ್ ಆಯ್ತೇನ್ರೋ? ನಿಮ್ಗೆ ಆನ್ಲೈನ್ ಕ್ಲಾಸ್ ಅಲ್ಲಿ ಕ್ಲಿಯರ್ ಆಯ್ತಾ? ಇದು ನಿಮ್ಗೆ ಅರ್ಥ ಆಯ್ತೇನ್ರಪ್ಪ? ಫ್ರಂಟ್ ಲೆಂತ್ ನಾವು ಜಾಸ್ತಿ ತಗೊಂಡಾಗ, ಚೆಸ್ಟ್ ದಪ್ಪ ಇರೋರ್ಗೆ ಉದ್ದ ಇರೋರ್ಗೆ ತಗೊಂಡಾಗ ಡಾಟ್ಸ್ ಹಿಡಿದಾಗ ಮೇಲಕ್ಕೆ ಹೋಗುತ್ತೆ, ಯಾವುದೇ ಕಾರಣಕ್ಕೂ ಅಪ್ ಅಂಡ್ ಡೌನ್ ಬರಲ್ಲ. ಓಕೆನಾ? ಸೈಡ್ ಅಲ್ಲಿ ಮಾತ್ರ ಜಾಸ್ತಿ ತಗೊಂಡ್ರೆ ಮಾತ್ರ ಅಪ್ ಅಂಡ್ ಡೌನ್ ಬರುತ್ತೆ ಹೊರತು ಫ್ರಂಟ್ ಲೆಂತ್ ಅಲ್ಲಿ ತಗೊಂಡಾಗ ಅಪ್ ಅಂಡ್ ಡೌನ್ ಬರಲ್ಲ. ಓಕೆ, ಕ್ಲಿಯರ್ ಆಯ್ತಲ್ಲ? ಈಗ ನೆಕ್ಸ್ಟ್ ಯಾವುದು?
ಫ್ರಂಟ್ ಲೆಂತ್
ಫ್ರಂಟ್ ಲೆಂತ್ ಬಂತು 13.5. ಓಕೆ, ಇಷ್ಟು ಕ್ಲಿಯರ್ ಆಯ್ತು ಅಲ್ವಾ? Next neck, shoulder, sleeve armhole side ಹೇಳ್ತೀನಿ. ಅದು ಸ್ಲೀವ್ದೊಂದು ಕಂಪ್ಲೀಟ್ ಮಾಡ್ಕೊಂಬಿಡೋಣ, ಓಕೆನಾ? ನೆಕ್ಕಲ್ಲಿ ಇಟ್ಕೊಂಡು ಅಳತೆ ತಗೊಳ್ಳೋದು ಬೇಡ, ಶೋಲ್ಡರ್ ಇಟ್ಕೊಂಡು ಅಳತೆ ತಗೊಳ್ಳೋದು ಬೇಡ, ನಾನು ನೀಟಾಗಿ ಹೇಳ್ತೀನಿ. ಇವಾಗ ಸ್ಲೀವ್ ಲೆಂತು ಮತ್ತೆ ಸ್ಲೀವಿನ ಸುತ್ತಳತೆ.
ಇವಾಗ ನೋಡಿ, ಇವರು ಡ್ರೆಸ್ ಹಾಕೊಂಡು ನಿಮ್ಮ ಹತ್ರ ಕಸ್ಟಮರ್ಗಳು, ನಿಮ್ಗಳಿಗೆಲ್ಲ ಕಸ್ಟಮರು ಬಂದಿರ್ತಾರೆ. ಬಂದಾಗ ಇವರು ಡ್ರೆಸ್ ಹಾಕಿದ್ದಾರೆ. ನೀವೇನ್ ಮಾಡ್ತೀರಾ? ಅಳತೆ ತಗೋಬೇಕಾದ್ರೆ ಇವ್ರ ಶೋಲ್ಡರ್ ಎಲ್ಲಿದೆ? ಇಲ್ಲಿ ಕೆಳಗಡೆ ಇದೆ. ಕೆಳಗಡೆ ಇದ್ದಾಗ ಇಲ್ಲಿ ಅಳತೆ ತಗೊಂಡ್ರೆ ನಿಮ್ಗೆ ಕಮ್ಮಿ ಬಂದ್ಬಿಡತ್ತೆ. ಇವ್ರು ಹಾಕೊಂಡಿರೋ ಡ್ರೆಸ್ಗಳ ಮೇಲೆ ಕಂಪೇರ್ ಮಾಡಬೇಡಿ. ಇವ್ರ ಶೋಲ್ಡರ್ ಎಲ್ಲಿದೆ, ಭುಜ ಎಲ್ಲಿದೆ, ಕರೆಕ್ಟಾಗಿ ಕುತ್ಕೊಳ್ಳೋ ಭುಜ ಎಲ್ಲಿದೆ, ಇಲ್ಲಿಂದಾನೇ ಅಳತೆ ತಗೋಬೇಕು. ಅರ್ಥ ಆಗ್ತಾ ಇದೆಯಲ್ಲ ನಿಮ್ಗೂ ಕೂಡ? ಇಲ್ಲಿಂದಲೇ ನೀಟಾಗಿ ತಗೋಬೇಕು. ಅವ್ರಿಗೆ ಎಷ್ಟು ಬೇಕು, ಎಷ್ಟು ಬೇಕು ಕಂದ ನಿಮ್ಗೆ? ನೋಡು, ಬ್ಲೌಸ್ ಹೊಲ್ಕೊಡ್ತಾರೆ. ಅಳತೆ ಕೊಡ್ತಾ ಇದೆಯಾ? ಯಾರು ಕಟ್ ಮಾಡಿ ಹೊಲಿತಾರ ಗೊತ್ತಿಲ್ಲ, ಹೊಲ್ಕೊಡ್ತಾರೆ ನೋಡು ಫ್ರೀಯಾಗಿ. ಹೇಳ್ಕಂದ 8, 8 ಮಧ್ಯ ಬರುತ್ತೆ. 10 ತಗೋ, ಇಲ್ಲ ಅಂದ್ರೆ 6 ರೆಡಿ 10 ಇರ್ಲಿ, ಓಕೆನಾ? ಇಷ್ಟು ಯಾರು ಅಷ್ಟಾಗಿ ಹಾಕೊಳ್ಳಲ್ಲ. ಡಿಸೈನ್ಸ್ ಅಂದ್ರೆ ರೆಡಿ 10 ಇರ್ಲಿ, ಚೆನ್ನಾಗಿ ಕಾಣುತ್ತೆ. ಇಲ್ಲಿಂದಲೇನೆ ತಗೋಬೇಕು. ಓಕೆ, ರೆಡಿ 10 ಇಂಚು. ನೀನ್ ಮಡ್ಸು. ಇಲ್ಲಿಗೆ ಟಚ್ ಆಗ್ಬಾರ್ದು, ಇಷ್ಟಕ್ಕೇನೆ ಕುತ್ಕೋಬೇಕು. ನಾನು ಉದ್ದ ತೊಳಕೊಂಬರ್ಬೇಕು. ಕರೆಕ್ಟಾಗಿ ಇಲ್ಲಿ ಕೂರೋ ಥರ ಅಳತೆ ತಗೋ. ಇಲ್ಲಿವರೆಗೂ ತಗೋ ಅಳತೆ. ಇಲ್ಲಿಗಿಂದ ತೋಳಿನ ಉದ್ದ ಎಷ್ಟು ಇಟ್ಕೊಂತೀವೋ ಇಲ್ಲಿ 10 ಇಂಚು, ರೆಡಿ 10 ಇಂಚು. ಅಲ್ಲೇನೆ ನೀವು ಸುತ್ತಳತೆನ ತಗೋಬೇಕು. ಕೆಲವರು ತೋಳಿನ ಉದ್ದ ಮತ್ತೆ ತಗೋ ಹೇಳ್ತೀನಿ, ಮೂರದ್ದು ಅಳತೆ ತಗೊಳ್ಳೋದು ಹೇಳ್ತೀನಿ. ತೋಳಿನ ಉದ್ದ 10 ಇಂಚು, ತೋಳಿನ ಸುತ್ತಳತೆ ತಗೋ. ತೋಳಿನ ಸುತ್ತಳತೆ ಎಷ್ಟಿದೆ ಇದು ಕೂಡ ನೀಟಾಗಿ ತಗೋ. 10.5 ಬರುತ್ತೆ. 11, 10.5ನಾ? 11, ಸ್ವಲ್ಪ ಲೂಸ್ ಇದೆ. ತೋಳಿನ ಸುತ್ತಳತೆ 11, ಕ್ಲಿಯರ್ ಆಯ್ತು. ಇವಾಗ ನಿಮಗೆ ಯಾರಾದ್ರೂ ಕಡಿಮೆ ತೋಳಿರೋದೇನಾರ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಅವಾಗ ನೀವು ಅಳತೆ ತಗೊಂಡು ಇಲ್ಲಿ ಸುತ್ತಳತೆ ತಗೊಳಂಗಿಲ್ಲ, ನಿಮ್ಮ ಅವರ ತೋಳಿಗೆ ಉದ್ದ ಎಷ್ಟಿರುತ್ತೋ ಅಲ್ಲೇನೆ ಸುತ್ತಳತೆನ ತಗೋಬೇಕು. ಚಿಕ್ಕದಿದ್ರೆ ಇಲ್ಲಿ, ದೊಡ್ಡದಿದ್ರೆ ಇಲ್ಲಿ, ತುಂಬಾ ಚಿಕ್ಕದಿದ್ರೆ ಇಲ್ಲಿ, ಮೂರು ಎಲ್ಲಿ ತಗೊಂಡಿರ್ತೀವಿ ಅಳತೆನ ಅಲ್ಲಿ ಕೂಡ ಸುತ್ತಳತೆನ ತಗೋಬೇಕು. ಓಕೆ, ಕ್ಲಿಯರ್ ಆಯ್ತಲ್ಲ ಇದು? Okay, done. ಇವಾಗ ನೋಟ್ಸ್ ಮಾಡ್ಕೊಳ್ಳಿ. ನಾನು ಅಲ್ಲೋಗಿ ಕೊರಳು ಆಮೇಲೆ ನೆಕ್ಕು ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ಯಾರು ಮತ್ತೆ ಇನ್ನು ಎಷ್ಟು ಜನ ಬಂದಿಲ್ವಲ್ಲ, ಬರೀ ಒಬ್ಬರು ಚೆನ್ನಾಗಿಲ್ಲ ಯಾಕೆ? ಬೇಗ ಜಾಯಿನ್ ಆಗ್ರಪ್ಪ. ಓಕೆ, ಇವಾಗ ಕ್ಲಿಯರ್ ಆಯ್ತಲ್ವಾ? ಇವಾಗ ಇವ್ರ ಮೆಜರ್ಮೆಂಟಿಗೆ ನಾನು ಇಲ್ಲಿ ಹೇಳ್ತಾ ಬರ್ತೀನಿ ನೋಡಿ. ಇವಾಗ ಎದೆಯ ಸುತ್ತಳತೆ ಫಸ್ಟ್ ಒನ್ ಇಲ್ಲಿಂದ ಫಸ್ಟ್ ಒನ್ ನಾವು ಪೇಪರ್ ಫೋಲ್ಡಿಂಗ್ನು ಕೂಡ ತೋರಿಸ್ಕೊಡ್ತೀನಿ. ಇವಾಗ ಒನ್ ಬೈ ಒನ್ ಕಂಟಿನ್ಯೂಸ್ ಆಗಿ ನಿಮಗೆ ವಿಡಿಯೋ ಬರ್ತಾ ಹೋಗುತ್ತೆ. ಇವಾಗ ಇದು ಚಾರ್ಟ್ ಎಲ್ಲ ಮುಗೀತಲ್ವ, ಚಾರ್ಟ್ ಎಲ್ಲ ಬರ್ಕೊಳ್ಳಿ. ನೆಕ್ಕು ಶೋಲ್ಡರ್ ಹೇಳ್ತೀನಿ, ಇಲ್ಲಿ ಡ್ರಾಯಿಂಗ್ ಬರ್ಸಿದ್ದೀನಿ ಅಲ್ಲ, ಇದೆಲ್ಲ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಇದು ಮುಗಿದ್ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಪೇಪರ್ನ ಹೇಗೆ ಫೋಲ್ಡ್ ಮಾಡಬೇಕು, ಅದಕ್ಕೆ ಹೇಗೆ ಮಾರ್ಕ್ ಹಾಕು, ಹೊಸಬರಿಗೆಲ್ಲ ನೀವು ಕಟ್ ಮಾಡುವ ತೋರಿಸ್ತೀನಿ ನಾನು.
ಪೇಪರ್ ನೆಪ್ ಕಟಿಂಗು, ಆಮೇಲೆ ಬಟ್ಟೆ ಕಟಿಂಗು, ಅದ್ರ ಸ್ಟಿಚಿಂಗ್ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತಾ ಬರ್ತಾ ಹೋಗುತ್ತೆ. ನೀವು ಹೊಲಿಯೋ ಬ್ಲೌಸ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. ಹೊಸಬ್ರು ಏನಾರ ನೋಡ್ತಾ ಇದ್ರೆ ಆರಾಮಾಗಿ ನೀವು ಒಂದು ಬ್ಲೌಸ್ನ ಹೊಲ್ದು ಹಾಕೋಬಹುದು. ಓಕೆನಾ? ಸರಿ ಕಣ್ರೋ, ಇವಾಗ ನಾವು ಪೇಪರ್ ಫೋಲ್ಡ್ ಆಗಿದೆ ಅನ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಚೆಸ್ಟ್ ಮೆಜರ್ಮೆಂಟ್ನ ಇಟ್ಕೊಂಡಿದೀವಿ. ಎಷ್ಟಿದೆ ಚೆಸ್ಟ್ ಮೆಜರ್ಮೆಂಟು? 37, 30ಕ್ಕೆ ಕೊಟ್ರು 37. ಓಕೆನಾ? 37ರಲ್ಲಿ ಹೆಂಗಪ್ಪ ತಗೊಳ್ಳೋದು ಅಂತಂದ್ರೆ, okay, first one chest measurement ಎಷ್ಟಿದೆ? 37 ಇದೆ. 37 ನಿಮ್ ಲೆಕ್ಕ ಬರ್ಲಿಲ್ಲ, ಡಿವೈಡೆಡ್ ಬೈ 4 ಮಾಡಕ್ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ, ಈ 37 ಇಂಚಸ್ ಟೇಪ್ ಇರುತ್ತಲ್ಲ, ಇದನ್ನ 4 ಭಾಗ ಮಾಡಿ. 4 ಭಾಗ ಮಾಡಿದಾಗ ನಿಮ್ಮ ರೆಡಿ ಮೆಜರ್ಮೆಂಟ್ ಸಿಕ್ಕೋಯ್ತು. ಎಷ್ಟು ನೋಡಿ, 9.25. ಓಕೆನಾ? 9.25 ಇಂಚ್ ಬಂತು. 9.25ಕ್ಕೆ ನಾವು ಎಷ್ಟಪ್ಪ ಸೇರಿಸ್ಬೇಕು ಅಂದ್ರೆ 2 ಇಂಚ್ನ ಎಕ್ಸ್ಟ್ರಾ ಸೇರಿಸ್ಬೇಕು. 2 ಇಂಚ್ ಸೇರಿಸಿದ್ರೆ ಎಷ್ಟಾಗತ್ತೆ? 11.25 ಬರುತ್ತೆ. ಒಂದ್ ಕಾಲು ಇಂಚ್ ಎಕ್ಸ್ಟ್ರಾ ತಗೊಂಡು ನಾವು 12 ಇಂಚ್ನ ತಗೋಬಹುದು. ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ 12 ಇಂಚ್. ಓಕೆನಾ? ಇದು ಕ್ಲಿಯರ್ ಆಯ್ತು ಫಸ್ಟ್ ಒನ್. ಸೆಕೆಂಡ್ ಒಂದು ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಲ್ಲಿದೆ? ಇದು ಸೊಂಟದ ಸುತ್ತಳತೆ ಇದೆಯಲ್ಲ, ಸೊಂಟದ ಸುತ್ತಳತೆ ಅಲ್ಲೇ ಇರ್ಲಿ. ಯಾಕೆಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಸೊಂಟದ ಸುತ್ತಳತೆ ಇಲ್ಲಿ ತಗೊಂಡು ಅದನ್ನ ಮೈನಸ್ ಮಾಡಿ ಹಾಕ್ಸ್ತಾರೆ. ಆದ್ರೆ ನನ್ನ ಕಟಿಂಗ್ ಅಲ್ಲಿ, ನಾನ್ ಮಾಡೋ ಕಟಿಂಗ್ ಅಲ್ಲಿ ಅದನ್ನ ನಾನು ಯಾವ್ದನ್ನು ಮೈನಸ್ ಮಾಡ್ಸಲ್ಲ. ಚೆಸ್ಟ್ ಮೆಜರ್ಮೆಂಟು, ಸೊಂಟದ ಮೆಜರ್ಮೆಂಟು ಕರೆಕ್ಟಾಗೇನೆ ಸ್ಟ್ರೈಟೇ ಕಟ್ ಮಾಡ್ಕೊಂಡು ಡಾಟ್ ಹಿಡಿಬೇಕಾದ್ರೆ ಮತ್ತೆ ಸೈಡಲ್ಲಿ ನಾನು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಅದು ಕಟಿಂಗ್ ಮಾಡ್ಬೇಕಾದ್ರೆ ಜೊತೆಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಯಾಕೆ ಆ ರೀತಿ ಮಾಡ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆನಾ? ಈ ನನ್ನ ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಕೂಡ ಅಷ್ಟೇನೆ, ನಾವು ಹೊಲಿಯೋ ಬ್ಲೌಸ್ಗಳು ಅಷ್ಟೇನೆ, ಎರಡು ಸೇಮೇ ಇರುತ್ತೆ. ಕಟಿಂಗ್ ಮಾಡ್ಬೇಕಾದ್ರೆ, ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಂತೀವಿ. ಅದನ್ನ ಹೇಳ್ತೀನಿ ಯಾಕೆ ಆ ಥರ ಮಾಡ್ಕೊಂತೀನಿ ಅಂತ. ತಗೋಪುಟ ಒಂದವ್ರಿಗೆ. ಈಗ ನೆಕ್ಸ್ಟ್ ಬೆನ್ನಿನ ಉದ್ದ. ಓಕೆನಾ? ಬೆನ್ನಿನ ಉದ್ದ ಎಷ್ಟಿದೆ ಅವ್ರದ್ದು? 14 ಇಂಚ್ ಇದೆ. ನಾನು ಇದರಲ್ಲಿ 14ಕ್ಕೆ ತಗೊಂಡಿದ್ದೀನಿ. 1 ಇಂಚ್ ಎಕ್ಸ್ಟ್ರಾ ಬಟ್ಟೆ ತಗೋಬೇಕು. 15 ಇಂಚ್ ಇಟ್ಕೊಂಡು ನಾವು ಸ್ಟ್ರೈಟ್ ಲೈನ್ ಹಾಕೋಬೇಕು. ಓಕೆ, ಇದು ಬೆನ್ನಿನ ಉದ್ದನ ತಗೋಬೇಕು. ಇದು ಸೆಕೆಂಡ್ ಥರ್ಡ್ ಒನ್ ಕ್ಲಿಯರ್ ಆಯ್ತು. ಇವಾಗ ಬೇಕಾಗಿರೋದು ಬ್ಯಾಕ್ ಡೀಪು, ಫ್ರಂಟ್ ಡೀಪು ತಗೊಳಕ್ಕಿಂತ ಮುಂಚೆ neck, shoulder, sleeve, armhole side ತಗೋಬೇಕು. ಬಟ್ ಅಳತೆ ತಗೋಬೇಕಾದ್ರೆ ನಾವು ಇಷ್ಟು ಮಾತ್ರ ಬರ್ಕೊಂಡಿರ್ತೀವಿ. ನೆಕ್ಕು, ಸ್ಲೀವು ಇದನ್ನ ಆಮೇಲೆ ತಾನೇ ತಗೋಬೇಕಾದ್ರೆ ತಗೊಂಡಿರಲ್ಲ ಅಲ್ವಾ? ಇವಾಗ ನಾವು ಬರಿಬೇಕಾಗಿರೋದು ಇಷ್ಟು. ಈ ಸೈಜ್ ಅವ್ರಿಗೆ ಅಂದ್ರೆ ಚೆಸ್ಟ್ ಮೆಜರ್ಮೆಂಟು ಎಷ್ಟಿದೆ? ಇದು 9.25 ಇದೆ. ಓಕೆನಾ? +2. ಓಕೆ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? 9.5, 9.25 ಇದೆ ಇವ್ರದ್ದು. ಪ್ಲಸ್ 2, 2 ಇಂಚ್ ಏನಕ್ಕೆ ಕಚ್ಚಾ ಬರುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಇಲ್ಲೊಂದು ಲೈನ್ ಹಾಕ್ಬೇಕು. ನಾಲ್ಕೈದು ಲೈನ್ ಹಾಕೊಂಡು ಕನ್ಫ್ಯೂಸ್ ಮಾಡೋದು ಬೇಡ ಅಂತೇಳಿ ನಾನು ಯಾರಿಗೂ ಇಲ್ಲಿ ಹೇಳ್ಕೊಡೋರ್ಗು ಅಷ್ಟೇನೆ, ನಾವು ಮಾರ್ಕ್ ಹಾಕೋಬೇಕಾದ್ರೂ ಅಷ್ಟೇನೆ, ಎರಡು ಮೂರು ಜಾಸ್ತಿ ಮಾರ್ಕ್ಗಳನ್ನೇ ಜಾಸ್ತಿ ಹಾಕೊಳ್ಳಲ್ಲ. ಮಾರ್ಕ್ ಜಾಸ್ತಿ ಆದಷ್ಟು ಅಂದ್ರೆ ನಮ್ ತಲೆ ನೋಡೋರ್ಗು ಇದೇನಪ್ಪ ಇಷ್ಟೊಂದು ಮಾರ್ಕು, ನಾವು ಕಲಿಯಕ್ಕೆ ಆಗಲ್ಲ ಬ್ಲೌಸು ಅನ್ನೋದು ಮೈಂಡಿಗೆ ಹೋಗ್ಬಿಡುತ್ತೆ. ಜಸ್ಟ್ ಇಷ್ಟೇ ಮಾರ್ಕ್ ನಾನು ಕೂಡ ಹಾಕೊಳ್ಳೋದು, ಕ್ಲಾಸ್ವರ್ಗು ಅಷ್ಟೇ ಹೇಳೋದು, ಜಾಸ್ತಿ ಮಾರ್ಕೇ ಇರಲ್ಲ, ಇಷ್ಟರಲ್ಲೇ ಬ್ಲೌಸ್ಗಳು ಸರಿ ಬರುತ್ತೆ. ಓಕೆನಾ? ಜಸ್ಟ್ ಇಲ್ಲಿಗೆ ಬರುತ್ತೆ ಇನ್ನೊಂದು ಮಾರ್ಕು, ಅದನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಾಗ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಹಾಕೊಂಡು ನಾವು ಮಾರ್ಕ್ ಹಾಕೊಂಡು ಹೊಲ್ಕೊಂಡ್ರೆ ಸಾಕಾಗುತ್ತೆ. ಅದು ಸ್ಟಿಚಿಂಗ್ ಮಾರ್ಜಿನ್. ಇಲ್ಲಿ ನಾವು ಮಾರ್ಜಿನ್ ಅಲ್ಲಿ ಮಾರ್ಕ್ ಹಾಕೊಂಡ್ರೆ ಏನಾಗುತ್ತೆ, ಕಟ್ ಮಾಡ್ಬೇಕಾದ್ರೆ ನಮ್ಗೇನೋ ಎಕ್ಸ್ಪೀರಿಯನ್ಸ್ ಇರುತ್ತೆ, ಇದನ್ನ ಕಟ್ ಮಾಡಂಗಿಲ್ಲ, ಇದನ್ನ ಕಟ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ, ನಾವ್ ಇದನ್ನ ಕಟ್ ಮಾಡ್ಕೊಂತೀವಿ. ಆದ್ರೆ ಹೊಸಬ್ರಿಗೆ ಏನಾಗುತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಇಲ್ಲೇ ಇಟ್ಕೊಂಡು ನಾವು ಮಾರ್ಕ್ ಹಾಕೊಂಡಾಗ ಇದನ್ನ ಕಟ್ ಮಾಡೋ ಬದಲು ಇದನ್ನ ಕಟ್ ಮಾಡ್ತು ಅಂದ್ರೆ ಇಡೀ ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಹತ್ರನೇ ಕಟ್ ಮಾಡಿದ್ರೆ ಎಲ್ಲಿ ಬರುತ್ತೆ ಬ್ಲೌಸು, ಹಾಕೊಳ್ಳೋಕೆ ಬರಲ್ಲ, ಅಲ್ಲಿಗೆ ಕಟ್ ಆಗಿ ಹೋಗಿರೋದ್ರಿಂದ. ಓಕೆನಾ? ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಮಾರ್ಜಿನ್ ಮಾರ್ಕ್ನ ಹಾಕೋಲ್ಲ. ಇಷ್ಟ ಆಯ್ತು. ಆಮೇಲೆ ನೆಕ್ಕು, ಶೋಲ್ಡರ್, ಸ್ಲೀವ್ ಆರ್ಮೋಲ್ ಸೈಡ್ ಇವ್ರಿಗೆ 37 ಇರೋರ್ಗೆ 2 ಕಾಲ್ ತಗೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ. ಆದ್ರೆ ಇವ್ರದೇ ಮೆಜರ್ಮೆಂಟ್ ಬರ್ದಿರೋದ್ರಿಂದ ಇವ್ರದ್ದು ಶೋಲ್ಡರ್ ಕ್ರಾಸ್ ಇದೆ ಬಕಲ್ಲ. ಇವ್ರ ಮೆಜರ್ಮೆಂಟ್ ನೋಡ್ರು, ಈ ತರ ಕ್ರಾಸ್ ಏನಾದ್ರು 37, ಈ 37 ನೀವು ಕಾಮನ್ ಮೆಜರ್ಮೆಂಟ್ ಅಲ್ಲಿ 2 ಕಾಲು, 3 ಕಾಲು, 5 ಕಾಲು ಮೈಂಡ್ ಫಿಕ್ಸ್ ಆಗ್ಬಿಡುತ್ತೆ, ಬರ್ಕೊಂಡು ಕಟ್ ಮಾಡ್ತೀರಾ. ಈ ರೀತಿ ಶೋಲ್ಡರ್ ಡೌನ್ ಇದ್ದಾಗ ನಾವು 2 ಇಟ್ಕೊಂಡು ಕೂಡ ಸಾಕಾಗುತ್ತೆ. ಕ್ಲಿಯರ್ ಆಯ್ತೇನ್ರ ಇದು? ಈ ರೀತಿ ಯಾರೇ ಬಂದು ನೀವು ಕಸ್ಟಮರಿಗೆ ಕೊಟ್ಟಾಗ ಶೋಲ್ಡರ್ ಹಿಂಗ್ ಡೌನ್ ಇರೋರ್ಗೆ ನೀವು ನೆಕ್ನ 2 ತಗೊಳ್ಳಿ, ಆವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ಓಕೆನಾ? ಇದನ್ನೆಲ್ಲ ಒಂದೊಂದು ಪಾಯಿಂಟ್ ಹಾಕೋಬೇಕು, ಶೋಲ್ಡರ್ ಡ್ರಾಪ್ ಆಗಾಗಿ ಏನೇನ್ ಕಾರಣ ಅನ್ನೋದು ಇಲ್ಲಿ ಸಿಕ್ಕೋಗುತ್ತೆ. ಓಕೆ, ಇಲ್ಲಿ 2 ಬಂತು. ಇದು ನೆಕ್ ಇಲ್ಲಿ ಕರೆಕ್ಟ್ ಆಗಿ ಎರಡನ್ನೇ ಇಟ್ಕೊಂಡಿರೋದು, ಮೇಲೂ ಅಷ್ಟೇ ಕೆಳಗೂ ಅಷ್ಟೇ. ನಾನು ಕಟ್ ಮಾಡೋ ಬ್ಲೌಸ್ ಅಷ್ಟೇ, ಮೇಲೆ ಕೆಳಗೆ ಎರಡು ಸೇಮೇ ತಗೊಂತೀವಿ. ನಮಗೆ ಡೀಪ್ ಎಷ್ಟು ಬೇಕೋ ಅದನ್ನ ಬ್ರಾಡ್ ಆಗಿ ತಕ್ಕೊಂತೀನಿ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ 2, ಶೋಲ್ಡರ್ ಕೂಡ ಇವ್ರಿಗೆ 3 ಕಾಲ ಅವಶ್ಯಕತೆ ಇಲ್ಲ, ಶೋಲ್ಡರ್ ಇವ್ರದ್ದು ಕಮ್ಮಿನೇ ಇದಿರೋದ್ರಿಂದ 3 ಇಂಚನೇ ತಗೊಂತಾ ಇದೀವಿ, ಏನು ಪ್ರಾಬ್ಲಮ್ ಆಗಲ್ಲ. 2 3, ಈ ಕಡೆ ಸ್ಲೀವ್ ಆರ್ಮೋಲು ಕೂಡ 5 ಇಂಚೆ ತಗೊಂತಾ ಇದೀವಿ. ಇದು ಕ್ಲಿಯರ್ ಆಯ್ತಾ? 2 3 5, ಇಲ್ಲಿ ನೆಕ್ 2, ಶೋಲ್ಡರ್ 3, ಸ್ಲೀವ್ ಆರ್ಮೋಲ್ ಸೈಡು 5. ಇದು ಕ್ಲಿಯರ್ ಆಯ್ತಾ ನಿಮ್ಗೆ? ಅನ್ಕೋಬಹುದು, ಮ್ಯಾಮ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ, ನೀವು ಈ ಸೈಜ್ ಅವ್ರಿಗೆ 2 3 5 ಮಾಡ್ಕೊಂಡ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು ಯಾರೇ ಬಂದಾಗ. ಚೆಸ್ಟ್ ಮೆಜರ್ಮೆಂಟ್ ಇವು ಅಳತೆ ತಗೊಂಡ್ವಿ ಅಲ್ಲ, 34, 35, 36 ಇದ್ದವ್ರಿಗೆ 2 3 5 ಬರುತ್ತೆ ನೆಕ್ಕು. ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ಬ್ಲೌಸ್ ಕುತ್ಕೊಳ್ಳುತ್ತೆ. ಸ್ವಲ್ಪ ದಪ್ಪ ಇರೋರ್ಗೆ ಚೇಂಜ್ ಆಗ್ತಾ ಹೋಗುತ್ತೆ. ಅವಾಗ ಏನ್ ಮಾಡ್ಬೇಕು, ಕಾಲ್ ಕಾಲ್ ಇಂಚಸ್ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಆದ್ರೆ ಅಲ್ಲಿ ನೋಡ್ಬೇಕು, ಈ ತರ ಶೋಲ್ಡರ್ ಏನಾರು ಕ್ರಾಸ್ ಇದ್ದವ್ರಿಗೆಲ್ಲ ನೀವು 2 3 5ನೇ ತಗೊಳ್ಳಿ. ಆಮೇಲೆ 5ರಲ್ಲಿ ಇದು ಕೂಡ ಕೆಲವ್ರಿಗೆ ದಪ್ಪ ಇರೋರ್ಗೆ 5 ಕಾಲು ಇಟ್ಕೊಂಡ್ರು ಸರಿ ಬರುತ್ತೆ. ತೋಳು ತುಂಬಾ ದಪ್ಪ ಇರುತ್ತೆ ಇವ್ರಿಗೆ, ಈ ತೋಳು ಸುತ್ತಳತೆ ತಗೋಬೇಕಾದ್ರೆ ಗೊತ್ತಾಗೋಗ್ಬಿಡುತ್ತೆ ನೀವು ದಪ್ಪ ಸಣ್ಣ ಇರೋರ್ಗೆ ಇಲ್ಲಿ ಕಾಲ್ ಇಂಚಸ್ನ ಜಾಸ್ತಿ ಮಾಡ್ಕೋಬೋದು. ಇಷ್ಟ ಅರ್ಥ ಆಯ್ತಲ್ಲ? ಕ್ಲಿಯರ್?
ನಮ್ ಸೈಜ್
5 ಸಾಕಾಗತ್ತೆ.
ಮ್ಯಾಮ್, ಒಂದು ನಿಮಿಷ. ಅದು 2, 3, 5 ಇಟ್ಕೊಂಡಿದ್ದೀರಾ ಶೋಲ್ಡರು ಇದು. ಅದನ್ನ ತೋಳ್ ದಪ್ಪ ಇದ್ರೆ ಈ ಆರ್ಮೋಲ್ ಸೈಡು ಜಾಸ್ತಿ ಮಾಡಬೇಕು ಅಂತ
ಜಾಸ್ತಿ ಮಾಡಬೇಕು. ಹೌದು, ಆರ್ಮೋಲ್ ಸೈಡ್ ಅವಾಗ ಒಂದು ಕಾಲು ಇಂಚಸ್ನ ಜಾಸ್ತಿ ಮಾಡ್ಬೋದು. ಈಗ ಜಾಸ್ತಿ ಇದೆಯಲ್ವಾ, ಇವಾಗ ಇದೆಯಲ್ವಾ, ಇವ್ರಿಗೆ ಒಂದು ಕಾಲು ಇಲ್ಲ ಒಂದು ಪಾಯಿಂಟ್ ಈ ರೀತಿ ಒಂದು ಕಾಲು ಇಂಚಸ್ಸಲ್ಲಿ ನಾವು ಜಾಸ್ತಿನ ಮಾಡ್ಕೋಬಹುದು.
ಮೇಡಮ್, ಅದು ಚೆಸ್ಟ್ ಮೆಜರ್ಮೆಂಟು ಇಷ್ಟಿಂದ ಇಷ್ಟು ಇರೋವರೆಗೂ ಅಂತ ಏನಾದರೂ 32 ಆ ಥರ ಅಥವಾ 40ವರೆಗೂ ಅಂತ ಏನಾರ ಚೆಸ್ಟ್ ಮೆಜರ್ಮೆಂಟು ಇಂತಿಷ್ಟು ಅಂತ ಇರೋವರೆಗೆ ಮಾತ್ರ 2, 3, 5 ಇದೆಯಾ?
ಹೌದು, ನೆಕ್ ಮೆಜರ್ಮೆಂಟು ಈ ಸೈಜ್ ಅವ್ರಿಗೆ, ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೂ ಚೇಂಜಸ್ ಆಗುತ್ತೆ. ಸಣ್ಣ ಇರೋರ್ಗು ಚೇಂಜ್ ಆಗುತ್ತೆ, ದಪ್ಪ ಇರೋರ್ಗು ಚೇಂಜ್ ಆಗ್ತಾ ಬರುತ್ತೆ. ಅದು ಚೇಂಜ್ ವೈಸ್ದು ಅದರದೇ ಸಪ್ರೇಟ್ ನಿಮ್ಗೆ ಇದು ಮುಗಿದ ಮೇಲೆ ಹೇಳ್ಕೊಡ್ತೀನಿ. ಯಾಕಂದ್ರೆ 30ಯಿಂದ ಒಳಗಡೆ ಇರೋರ್ಗೆ ಎಷ್ಟು ತಗೋಬೇಕು, 30ಯಿಂದ ಮೇಲ್ಗಡೆ 30ಯಿಂದ 34 ಅವ್ರಿಗೂ ಎಷ್ಟು ತಗೋಬೇಕು, 34, 38, 40 ಆ ಸೈಜ್ ಮೆಜರ್ಮೆಂಟೇ ಹಾಕೋಣ. Neck, shoulder, sleeve, armhole side ಅದನ್ನೇ ಸಪ್ರೇಟ್ ಮಾಡೋಣ. ಈಗ ಇದು ಮಿಕ್ಸ್ ಮಾಡೋದು ಬೇಡ, ಓಕೆನಾ? ಯಾಕಂದ್ರೆ ಇದರಲ್ಲಿ ಹೊಸಬ್ರು ನೋಡ್ತಾ ಇರ್ತಾರೆ, ಸೊ ಅವ್ರಿಗೆ ಕನ್ಫ್ಯೂಸ್ ಆಗೋದು ಬೇಡ ಅನ್ನೋಕ್ಕೋಸ್ಕರ ನಾನು ಇಷ್ಟು ಮಾತ್ರ ಇಡ್ತಾನೆ. ಇದು ಮುಗಿದ ತಕ್ಷಣ ಅದ್ರದ್ದೇ ವಿಡಿಯೋ ಮಾಡಿ ಹಾಕೋಣ, ಓಕೆನಾ? ಸರಿ, ಓಕೆ, ಇದು ಕ್ಲಿಯರ್ ಆಯ್ತಲ್ವಾ? ಬ್ಯಾಕ್ ಅಲ್ಲಿ ಇಷ್ಟೇ ಬರೋದು, ಓಕೆನಾ? ನೆಕ್ಕು, ಶೋಲ್ಡ್ರು, ಸ್ಲೀವ್, ಆರ್ಮೋಲ್ ಅಂದ್ರೆ ನೆಕ್ ಭುಜ ಬರುತ್ತೆ, ತೋಳಿನ ಕಂಕಳಿನ ಸುತ್ತ ಇಷ್ಟೇ ಬ್ಯಾಕ್ ಅಲ್ಲಿ ಬರೋದು. ಆಮೇಲೆ ಬ್ಯಾಕ್ ಡೀಪ್ ತೆಗಿಬೇಕಾದ್ರೆ ಕೆಲವರು 2.5 ಇಟ್ಕೊಂಡು ಹಿಂಗೆ ಕ್ರಾಸಿಗೆ ಲೈನ್ ಹಾಕೊಂಡು ರೌಂಡ್ ಶೇಪ್ ತೆಗಿತಾರೆ. ಆ ರೌಂಡ್ ಶೇಪ್ ಏನಾಗುತ್ತೆ, ಈ ಇಷ್ಟ ಇಲ್ಲೆಲ್ಲ ಕರೆಕ್ಟ್ ಆಗಿ ಬಂದು ಇಲ್ಲಷ್ಟೇ ರೌಂಡ್ ಆಗುತ್ತೆ. ಆದ್ರೆ ನಾವು ಒಂಚೂರು ಬ್ರಾಡ್ ಆಗಿ ರೌಂಡ್ ಶೇಪ್ ಕೊಡೋದ್ರಿಂದ ಎಲ್ಲರಿಗೂ ಅದು ಅಪ್ಲೈ ಆಗಲ್ಲ. ಕೆಲವರು ನಾವು ಡೀಪ್ ಕಮ್ಮಿ ಬೇಕು ಅಂತ ಕೇಳ್ತಾರೆ. ಅವಾಗ ಡೀಪ್ ಬೇಕು ಅಂದವ್ರಿಗೆ ಇಷ್ಟ, ಡೀಪ್ ಕಮ್ಮಿ ಬೇಕು ಅಂದವ್ರಿಗೆ ಇಷ್ಟು ಒಳಗಡೆ ರೌಂಡ್ ಶೇಪ್ ನ ತಕ್ಕೊಟ್ಟು 8 ಇದ್ದಾಗ ಸ್ವಲ್ಪ ಬ್ರಾಡ್ ಬರುತ್ತೆ, 7, 10 ಇದ್ದಾಗ, 8 ಇದ್ದಾಗ ಇದ್ರೊಳಗಡೆನೆ ಬರ್ಬೇಕಾಗತ್ತೆ. ಈಗ ಆಂಟಿದಿರು ಎಲ್ಲ ಡೀಪ್ ಜಾಸ್ತಿ ಹಾಕಲ್ಲ ಅಲ್ಲ, ಅವ್ರಿಗೆಲ್ಲ ಹೊಲಿಬೇಕಾದ್ರೆ ನಮ್ಗೆ ಡೀಪ್ ಕಮ್ಮಿ ಬೇಕು ಅಂದ್ರೆ 8 ತಗೊಂಡು ನಾವು ಇದೇ ರೀತಿನೇ ರೌಂಡ್ ಶೇಪ್ ನ ತೆಗಿಬೇಕಾಗತ್ತೆ. ಇದನ್ನ ಅವಾಗ ನಾವೇನಾಗ್ತೀವಿ, 2.5 ತಗೊಂಡು ನಾವು ರೌಂಡ್ ಶೇಪ್ ತೆಗೆದಾಗ ಇಲ್ಲಿ ಬೆನ್ನು ಅಗ್ಲ ಬಂದ್ಬಿಡತ್ತೆ, ಅವ್ರು ಹಾಕೊಳ್ಳಲ್ಲ. ಇದು ಕೂಡ ನಾನು ಬೇರೆಯವ್ರಿಗೆ ಹೊಲ್ಕೊಟ್ಟಾಗ ಇಲ್ಲ ಬೆನ್ನು ಅಗ್ಲ ಮಾಡಿರ ಅಗ್ಲ ಮಾಡಿರ ಅಂತ ಎಷ್ಟೋ ಜನ ಹೇಳ್ತಾರೆ. ಅದಕ್ಕೆ ನಾನು ನಿಮ್ಗಳಿಗೂ ಅಷ್ಟೇನೆ, 2 ಇಲ್ಲಿ ಇಷ್ಟೇ ತಗೊಳ್ಳಿ, ಇಷ್ಟು ತಗೊಂಡು ಆಮೇಲೆ ನೀವು ಎಕ್ಸ್ಟ್ರಾ ನಿಮ್ಗೆ ಎಷ್ಟು ಅಗ್ಲ ಬೇಕು, ಯಾರು ಹಾಕೊಂತಾರೆ ಡೀಪ್ನ ಅವ್ರಿಗೆ ಮಾತ್ರ, ಡೀಪ್ ಹಾಕೊಳ್ಳೋರ್ಗೆ ಎಕ್ಸ್ಟ್ರಾ ತಗೊಳ್ಳಿ, ಇಲ್ಲ ಅಂದವ್ರಿಗೆ ಹಾಗೇನೆ 2 ಇಂಚ್ ಇಟ್ಕೊಂಡೇ ಮಾಡ್ಕೊಳ್ಳಿ, ಓಕೆನಾ? ಅವಾಗ ನಾವು ಸ್ವಲ್ಪ ಬ್ರಾಡ್ ರೌಂಡ್ ಶೇಪ್ ಬೇಕು ಅಂದ್ರೆ 3 ಇಂಚು ಸ್ಟ್ರೈಟ್ ಬಂದು ಇಲ್ಲಿ ಬೇಕಾದ್ರೆ ಕಾಲ್ ಇಂಚ್ ಬೇಕಾ, ಅರ್ಧ ಇಂಚ್ ಬೇಕಾ, ಈ ರೀತಿ ರೌಂಡ್ ಶೇಪ್ ತೆಗಿಬೇಕು. ಈ ರೌಂಡ್ ಶೇಪ್ ಆ ರೌಂಡ್ ಶೇಪ್ ನೀವು ಕಟ್ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸ್ ಬರುತ್ತೆ. ಈ ರೌಂಡ್ ಶೇಪ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ನೀಟಾಗಿ ನೋಡ್ಕೊಳ್ಳಿ ನೀವು ಅಷ್ಟೇ, ಆನ್ಲೈನ್ ಕ್ಲಾಸ್ ನೀವು ಅಷ್ಟೇ, ಫ್ರಂಟ್ ಲೆಂತೇನೆ ಇಂಪಾರ್ಟೆಂಟ್ ಬ್ಲೌಸಲ್ಲಿ. ಬ್ಯಾಕಲ್ಲಿ ಏನೋ ಒಂಚೂರು ಹೆಂಗಿದ್ರು ರೌಂಡ್ ಶೇಪ್ ನೀಟಾಗಿ ತೆಗೀತು ಅಂದ್ರೆ ಕಂಪಾಸ್ ಬಂದು ಹೋಗ್ಬಿಡುತ್ತೆ. ಆದ್ರೆ ಫ್ರಂಟ್ ಲೆಂತ್ ಅಲ್ಲಿ ನೀವೇನಾದ್ರೂ ಕಮ್ಮಿ ತಗೊಳ್ಳೋದು ಜಾಸ್ತಿ ತಗೊಳ್ಳೋದು ಮಾಡಿದ್ರೆ ಏನಾಗುತ್ತೆ, ಬ್ಲೌಸು ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಓಕೆ, ಇದು ಫ್ರಂಟ್ ಲೆಂತ್ ಬಗ್ಗೆ ತುಂಬ ಡೀಟೇಲಾಗಿ ಹೇಳ್ಕೊಡ್ತೀನಿ, ಅದೇ ಇಂಪಾರ್ಟೆಂಟು. ಬ್ಯಾಕ್ ಹೆಂಗೋ ಬಂದ್ಬಿಡತ್ತೆ. ಫ್ರಂಟು ಲೆಂತ್ ಎಷ್ಟು ತೊಗೋಬೇಕು, ಡಾಟ್ಗಳು ದಪ್ಪ ಇರೋರ್ಗೆ ಎಷ್ಟು ತೊಗೋಬೇಕು, ಸಣ್ಣ ಇರೋರ್ಗೆ ಎಷ್ಟು ತೊಗೋಬೇಕು, ಎಲ್ಲ ನೀಟಾಗಿ ಹೇಳ್ಕೊಡ್ಬೇಕು. ಇದೇ ವಿಡಿಯೋದಲ್ಲಿ ನಿಮ್ಗೆ ಆಗ್ತಾ ಹೋಯ್ತು ಅಂದರೆ ತುಂಬ ಲೆಂತಿ ಆಗುತ್ತೆ. ಅದೇ ಕಡ್ಡಿ ಕಡಿಮೆ ಅಂದರೆ 20 ನಿಮಿಷ ಇದೆ. ಫ್ರಂಟ್ ಲೆಂತು, ಡಾಟ್ಗಳು, ಅದ್ರ ಜೊತೆಗೆ ಪಟ್ಟಿ ಪೀಸು, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಕ್ರಾಸ್ ಪಟ್ಟಿ ಪ್ರತಿಯೊಂದು ಡೀಟೇಲಾಗಿ ನಾನು ನೋಟ್ಸ್ ಕೊಡ್ತಾ ಇದ್ದೀನಿ ಇವ್ರಿಗೆಲ್ಲ. ನಿಮಗೂ ಕೂಡ ಎಲ್ಲ ಹಾಕಿದ್ದೀನಲ್ಲ ವಿಡಿಯೋ, ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ ಆಯಿತಾ. ಆಮೇಲೆ ಅದ್ರ ಜೊತೆಗೆ ಸ್ಲೀವು ಕೂಡ ಹೇಳಿದ್ದೀನಿ, ಅದನ್ನು ಕೂಡ ಒಂದು 20 ನಿಮಿಷದ ವಿಡಿಯೋ ಇದೆ. ಒಟ್ಟಿಗೆ ಹಾಕಿದ್ರೆ ಒಂದು 40 ನಿಮಿಷ 45 ನಿಮಿಷ ಆಗೋಗ್ಬಿಡುತ್ತಲ್ರೋ, ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿಬಿಟ್ಟು ನಿಮಗೆ ನಾಳೆ ಹಾಕ್ತೀನಿ ಆಯಿತಾ. ಇವಾಗ ಬಂದು ಇಷ್ಟು ಹಾಕಿದ್ದೀನಲ್ಲ, ಇಷ್ಟನ್ನ ಸರಿಯಾಗಿ ನೋಡ್ಕೊಳ್ಳಿ. ಓಕೆ
ಓಕೆ, ನೋಡಿದ್ರಲ್ವಾ ಇಷ್ಟೋ ತನಕ? ಇದರಲ್ಲಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ನೀಟಾಗಿ ಬರ್ತಾ ಬರ್ತಾ ಹೋಗುತ್ತೆ. ಒನ್ ಬೈ ಒನ್ ಕಂಟಿನ್ಯೂಸ್ ಆಗಿ ನೋಡಿ ಆಯ್ತಾ. ನೀವು ಈ ವಿಡಿಯೋ ಮುಗಿಯೋದ್ರೊಳಗಡೆ ನೀವು ಆರಾಮಾಗಿ ಬ್ಲೌಸ್ನ ಹೊಲ್ದು ಹಾಕೋಬೇಕು. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ
ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ.
1 ಲಕ್ಷ ಇರೋದು 2 ಲಕ್ಷಕ್ಕೆ ಮುಂದಕ್ಕೆ ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಓಕೆನಾ? ಸರಿ ಕಣ್ರೋ, ಬಾಯ್ ಬಾಯ್ ಮಾಡ್ರಿ ಎಲ್ಲ. ಚಟಪಟ ಚಟಪಟ ಅಂತ 2 ಲಕ್ಷ ರೀಚ್ ಆಗ್ಬೇಕು. ಓಕೆ, ಒನ್ ಮೋರ್ ಒನ್ ಮೋರ್ ಪಾರ್ಟಿ ಮಾಡೋಣ. ಓಕೆ.